ಹಲೋ ಹಲೋ, ನಾನ ತಿರುಪತಿ ತಿರುಮಲೇಶನ ಭಕ್ತ ತಿರುಶೆಟ್ಟಿ ತಿರುಪತಿ ಅಂತ. ನೀವ್ಯಾರು? ಓ, ನೀನ ನನ್ನ ಚಂದ್ರ ಹೆಂಗಿದೆಯೋ ನನ್ನ ಚಿನ್ನ, ಪಟ ಪಟ ಅಂತ ಮುತ್ ಕೊಡ್ತಾನೆ. ಏನ್ ನಾನೇನ್ ಬೇಸರ ಮಾಡಿಕೊಳ್ಳೋದಲ್ಲ. ಏ ಏ ಹುಡುಗಿ, ಶರೀರಕ್ಕೆ ವಯಸ್ಸಾದ್ರ ಇನ್ನು ಅದಕ್ಕೆ ವಯಸ್ಸಾಗಿಲ್ಲ, ಆಗೋದು ಇಲ್ಲ. ಹೌದು, ಗೆಣಸಿನ ಹೋಳಿಗೆ ಮಾಡಿ ಗಾದಿ ರೆಡಿ ಮಾಡ, ನಿದ್ದೆ ಮಾಡಕ್ ಬರ್ತಾನಿ ಇನ್ನ ತೊಡಿ ಮ್ಯಾಲ. ಏನಂತೀವಿ?
ಬಾರ ನಿನ್ನ ಅವ್ನ ಹುಡುಗ, ಯಾವಾಗ ರೀತಿ ಮಾಡಕ್ ಹೋಕ್ಕಿ ನೀನು? ವಯಸ್ಸಿಗೆ ಬಂದ ಮಗಳ ಮದ್ವೆ ಮಾಡ್ಬೇಕನ್ನೋ ಕಬರಿಲ್ಲ, ತಿರ್ಗಾಡಕ್
ಏ ಅದು ಅದು ನಿನ್ ಗೊತ್ತಾಗ ಸುಮ್ಮನ ನಿಮ್ಮ ಅವನು
ಸ್ವಲ್ಪ ನಾಚಿಕೆ ಸ್ವಲ್ಪ ನಾಚಿಕೆ ಐತೆ ಇಲ್ಲ ಜನ್ಮಕ್ ನಿನಗೆ?
ನಾಚಿಕೆ ಅನ್ನೋದು ನಾವು ನಮ್ಮೂರ ಬಸವನ ಗುಡಿ ನಗಂದಿ ಮೇಲೆ ಇಟ್ಬಿಟ್ಟ.
ಎಲ್ಲ ಬಿಟ್ಟು ನಿಂತಿದ್ಕ ನೀನ್ ಹಿಂಗಾಗಿದಿ ಮತ್ತ.
ಹ್ಮ್ ನಮ್ಮದು ಎತ್ತೆತ್ತು ಹೊಡಿತೀವಿ ಅವಾಗ.
ಹಾ, ಏನ?
ಅರೆ
ಹಾ, ಈಗ ಅರೆ ಹೋಗೈತಿ ಯಪ್ಪ.
ಹೇಳ ನೀ
ನಾ ಏನ್ ಮಾಡ್ಲಿ ಈಗ? ನನ್ನ ಗಂಡ ಬೇಕು ಅಂದ್ರೆ ಬೇಕೀಗ. ನಾ ಏನು ಮಾಡಲೀಗ? ನನ್ನ ಗಂಡ ಬೇಕು ಈಗ. ನಾ ಏನು ಮಾಡಲೀಗ? ನನ್ನ ಗಂಡ ಬೇಕು ಈಗ.
ಅಲ್ಲವೇ ಮುದ್ಕೆ, ಸಟ್ಟ ಹಿಂಗ್ ಹೊರಬೇಕು ಅಂದ್ರ ಎಲ್ಲಿಂದ ಹುಡಿ ಕೊಡೋದ ನಿಮ್ಮವನು? ತಡಿಬೇಕು, ತಡಕಂದ್ರ ಎಲ್ಲದೂ ಸಿಗ್ತತಿ, ಸುಖ ಶಾಂತಿ ನೆಮ್ಮದಿ ಮತ್ತೊಂದು ಮಗದೊಂದು ಎಲ್ಲ.
ಏನು ತಡ್ಕೊಂಡು ಎಷ್ಟಂತ ತಡ್ಕೊಳ್ಳ ಯಪ್ಪ? ಚಳಿಗಾಲ ಹೋತ್, ಬೇಸಿಗೆಗಾಲ ಬರಕತೈತಿ. ತಡ್ಕೋ ತಡ್ಕೋ ಅಂದ್ರೆ ನಾನು ಎಷ್ಟು ತಡ್ಕೊಳ್ಳ?
ಏ ಏ ಮಗಳ, ಹಿಂದ ನಮ್ಮ ಅಜ್ಜನ ಕಾಲದಾಗಿದ್ದ ಚಳಿಗಾಲದ ಮದುವೆ ಆಗಿರ್ಬೇಕು ಒಂದು. ನಮ್ಮದ್ ಹಂಗಲ್ಲ, ಮಾಡರ್ನ್. ಈಗ ಐದು ಲೀಟರ್ ನೀರ್ ಹಾಕಿದ್ರೆ ಸಾಕು, ತಣ್ಣ ಗಾಳಿ ಬರ್ತದೆ, ಎಸಿ.
ನನಗೆಲ್ಲ ಗೊತ್ತಿಲ್ಲ. ನನಗ್ ಮದ್ವಿ ಮಾಡ್ಬೇಕಂದ್ರೆ ಮಾಡ್ಬೇಕೀಗ.
ತಡ್ಕಳ ನಿಮ್ಮವನು, ನಿನಗೆ ಬೇಕು ಬೇಕಾದಂತ ವರನ ಹುಡುಕಕತ್ತಾನೆ. ಒಂದ್ ಹತ್ತು ಎಕರೆ ಅಡಿಕೆ ತೋಟ, ಒಂದು ಬೊಲೆರೋ, ಒಂದು ಇನೋವಾ, ನನ್ನ ಅವಾಗ ಇವಾಗ ಹಚ್ಕೊಂಡು ಹೋಗಕ ಒಂದು ಮಹೇಂದ್ರ ತಾರ್. ತಾರ್ ರೋಡ್ ಮೇಲೆ ಅಡ್ಡಾಡ್ಬೇಕು ನೋಡು, ಹಂಗಾಗಿ ಮಹೇಂದ್ರ ತಾರ್ ಅಂತ ಸಿಗಲಿ, ಸಿಕ್ಕಾಗ ನೀನು ಪಳ್ಳಿಗೆ
ಏನು ಮಾಡ ನೋಡು, ಅದೆಲ್ಲಿ ಥಾರ್ ಐತೋ ಫಾರ್ ಐತೋ ಅಂತವನ ಹುಡುಕಿ ನನಗ ಮದ್ವಿ ಮಾಡು.
ಮಾಡ್ತಮ್ಮ.
ನೀ ಹುಡುಕ್ಲಿಲ್ಲ ಅಂದ್ರೆ ಇಲ್ಲ.
ನಾನ ಹುಡ್ಕೊಂಡು ಹೋಗ್ತೀನ ಮತ್ತ?
ಕಾನೂನು ಕೈ ತಗೋಬೇಡ ಮುದುಕಿ.
ಏ ಸಾವ್ಕಾರ, ಯಾಕ ವರ ವರ ಬೇಕಂತ ಬಾಯ್ ಬಾಯ್ ಬಡ್ಕಂತೀಯ? ನಾನ್ ಇಲ್ಲಿ ಕುಂಡ್ಕೋಸ್ತಾರ ನಿನ್ ಮಗಳಿಗೆ ಇಲ್ಲನೆ? ಯಾಕ ನಮ್ದು ಹೊಲ ಮನಿ ಎಲ್ಲ ಹೇಳನ ನಿನ್ ಮ ಅಲ್ಲಪ್ಪ, ನಿನ್ನ ಗಾಡಿ ಹೊಡಿಯಕ್ಕಂತ ಹತ್ತು ವರ್ಷ ಆತ್ಲೇ ತಮ್ಮ. ನಾನ್ ಟ್ಯಾಕ್ಟ್ರಿ ಹೊಡಿಯಕ್ಕಂತ ಅವಾಗ ಈಕಿನ ಇಷ್ಟಪಟ್ಟು ಲವ್ ಮಾಡೇನಿ, ನನಗ್ ಬಿಟ್ಟು ಕಾರ್ ಇದ್ದನಿ ಕೊಡ್ತೀಯ ಅಂತೀಯಲ್ಲ. ನಾನ್ ಟ್ಯಾಕ್ಟ್ರಿಯಾಗ ನಿನ್ ಮಗಳು ಯಾಕ್ರ ಪ್ರೆಗ್ನೆಂಟ್ ಆದ್ಲಂದ್ರ ನಾನ್ ಟ್ಯಾಕ್ಟ್ರಿ ತಗಂದ್ ಈ ಎಚ್ಚಿ ರೋಡ್ ಮ್ಯಾಗ ಆ ಕಡೆಗೆ ಹೊಂಟ್ರೆ ಟ್ಯಾಕ್ಟ್ರಿಯಾಗ ಹೆರಿಗೆ ಕತ್ತಿ, ಕಾರ್ನಾಗ ಕಳ್ಸಿರ ಮತ್ತ ಮಣಿಪಾಲು ಮಂಗಳೂರು ಅಂತ ಹೋಗ್ಬೇಕತ್ತಿ ತಮ್ಮ. ಆಸ್ತಿ ಮನಿ ಎರಡೆರಡು ಮನಿ ಟ್ಯಾಕ್ಟ್ರಿ ಎಲ್ಲ ಅದಾವ. ಖರ್ಚು ಇಲ್ದಂಗ ನಿನ್ನ ನಿನ್ ಮಗಳನ್ನ ಹೂವಿನ ಪಲ್ಲಕ್ಕಿ ಮ್ಯಾಲ ಕುಂದ್ರಸ್ತಾನಪ್ಪ. ನಿಜ ಕಡೆ ಕಳ್ಸ ಸಟ್ನ ನಿನ್ ಮಗಳಿಗೆ ಪಟ್ನ ನೀ ಆಜ್ಞೆ ಮಾಡಿದಿ ಅಂದ್ರ ಸಟ್ನ ನಿನ್ ಮಗಳಿಗೆ ತಾಳಿ ಕಟ್ಟೆ ಬಿಡ್ತೇನೆ ಸಾವ್ಕಾರ.
ಸಾವ್ಕಾರ ಸಾವ್ಕಾರ, ಅದಕ್ಕಂತೂ ಮೊದಲ ನಾ ಮಾಲಿ ತಗೊಂಬಂದಿನಿ. ನೀವು ಹ್ಞೂ ಅಂದ್ರ ನಿಮ್ಮ ನೀವು ಹ್ಞೂ ಅನ್ನೋದು ಬೇಡ, ನಿಮ್ಮ ಮಗಳು ಹ್ಞೂ ಅಂದ್ರ ಹಾಕ್ತೇನಿ.
ಸಾವ್ಕಾರ ತಡಿ ತಡಿಲಿ, ಈ ನನ್ನ ಮಗನ್ ಮದುವೆ ಆಗಿ ಮಗ ಎದಿ ಉದ್ದದನ ಎರಡನೇ ಸಂಬಂಧ ಕೊಡ್ತೀಯ? ಎರಡನೇ ಸಂಬಂಧ ಕೊಟ್ಟು ನಿನ್ ಮಗಳು ಆ ಅಕ್ಕ ಜಡಿ ಜಡಿ ಹಿಡಿದು ದ್ಯಾಮಂಗುಡ್ತಲ್ಲಿ ಹೊಡೆದಾಡ್ತಾರ. ನಮ್ದು ಇನ್ನು ಫಸ್ಟ್ ನೋಡಿ ವಿಚಾರ ಮಾಡಿ ಈ ಹುಡುಗ ಕೊಡ್ತೀಯ. ಈ ನನ್ನ ಮಗ ಒಂದ್ ಡೋರ್ ಹಚ್ಚಕ್ ಬರಲ್ಲ, ಹೊಕ್ಕಾನ ಒಂದು ಸಾಮಳ ಹಾಕ್ಯಂದ ನಿನ್ನ ಮಗಳಿಲ್ಲಿ ಕದ ಕದ ಬಡ್ಕಂತ ಅದ್ಯಾವಾಗ ನೋಡ್ಬೇಕಾಕತಿ ವಿಚಾರ ಮಾಡ.
ಯಪ್ಪ ತಡಿ, ಒಬ್ರಂದ್ರ ಇವ್ರೇನ ಇಬ್ರು ಬೆನ್ನ ತಗೊಂಡ ಬಿಟ್ರ ಅಂತೀನಿ ನಾನು.
ಬಂದ್ರ
ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ನನ್ನ ನೀನಾರಲ್ಲ. ಯಾರ ಮಾತ ಕೇಳಿ ಪ್ರೀತಿ ಮಾಡಿದಿ, ನನ್ನ ಮಾತ ಕೇಳಿ ತಪ್ಪು ಮಾಡಿದಿ, ಕಟ್ಟಿಕೊಂಡ ಹಾಗೇನಿಲ್ಲ, ಕಟ್ಟಿಕೊಂಡ ಪುಣ್ಯವಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ, ಪ್ರೀತಿ ಮಾಡೋ ತಪ್ಪೇನಿಲ್ಲ.
ಪ್ರೀತಿ ಮಾಡೋ ತಪ್ಪ ಮಗಳ, ಪ್ರೀತಿ ಮಾಡೋದು ತಪ್ಪೈತಿ, ಪ್ರೇಮ ಮಾಡೋದು ತಪ್ಪೈತಿ. ಅದು ಕುಡಿಸಿ ತಂದಿದ್ರಿ ಪ್ರೀತಿ ಮಾಡೋದು ತಪ್ಪೇ ಇಲ್ಲ ಅಂದ್ರ ನನ್ನಂತ ಮೂರ್ಖ ಸೊಳೆ ಮಗನೇ ಯಾವನೇ ಇಲ್ಲ.
ಸಾವ್ಕಾರ, ನಿಮ್ಮ ಮಗಳಿಗೆ ನಾವಿಬ್ರು ಕಟ್ಟಕ್ ಬಂದವ್ರಿ ತಾಳಿನ.
ಲೇ ಲೇ, ನಿಮ್ಮ ಮಸಡೆ ಅರೆ ಮಸಡೆ ಹಳ್ಳೆಣ್ಣೆ ಕುಡ್ದಾರ ಇದ್ದ ಮಕ ಇದ್ದಂಗದವು. ನನ್ನ ಮಗಳಿಗೆ ತಾಳಿ ಕೊಟ್ಟಕ್ ಬಂದಾರಂತ ಮಕ ನೋಡ್ಕಲ್ಲ ಕನ್ನಡ ನಿಮ್ಮವ ಹೊಲಕ ನನ್ನ ಮಕ್ಕಳ.
ಕೆಂಚ, ನನ್ನ ಮಕ್ಕ ಏನಾಗೈತಿ ನಿಮ್ಮ ಅಪ್ಪಗೆ ಹೇಳ. ಅವನವನ ಸರಿ ಇಲ್ಲ ಕೊಡಕ್ ನಮ್ಮ.
ಕೆಂಚು, ನನ್ನ ಮಕ್ಕ ಏನಾಗೈತಿ ನಿಮ್ಮ ಅಪ್ಪಗೆ ಹೇಳ ಅವನಿಗೆ ಸರಿ ಆತಂಗ.
ಲೇ ಲೇ, ಅಪರೂಪಕ್ಕೊಮ್ಮೆ ಹುಟ್ಟತ್ತಲ್ಲ ಹದಿಮೂರು ವರ್ಷ ಆದ್ಮೇಲೆ ಅಂತ ಕೈ ಹಿಡಿದು ಜಗ್ಗಿ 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 ಹಾಳು ಮಾಡಿ ಹತ್ತಿ ಬಿತ್ತಿಕ್ಕಿರೋ ಕಳ್ಳನ ಮಕ್ಕಳ.
ಹ್ಞೂನಯ್ಯಪ್ಪ, ಇರವ ಇಟ್ಟಿಟ್ಟದವು ಎಳೆ.
ಇಲ್ಲೇ ಮುರ್ಕೊಂಡೋದ್ರು ಮುಂದಿನ ಊರಿಗೆ ನಾನೇನು ಮಾಡಿ?
ತಿನ್ನುವಲ್ಲಿ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಎಲ್ಲಾ ತಂದಿರ್ತಾನೆ. ತಿನ್ನುವಲ್ಲಿ ಬರೇ ಐಸ್ ಕ್ರೀಮ್ ಕೊಡ್ಸು, ಯಪ್ಪ ಚಾಕ್ಲೇಟ್ ಕೊಡ್ಸು, ಕಿಸ್ಮಿ ಅಂತ ಕಿಸ್ಮಿ. ಏನ್ ಇವರು ತಯಾರಿ ಮಾಡಿದ್ರಂತ ಹೇಳ.
ದ್ರೌಪದಿಗೆ ಐದ್ ಮಂದಿ ಗಂಡಂದ್ರ ಇದ್ರ ಇಲ್ಲ ಈ ಕಲಿಯುಗದಾಗ.
ಲೇ ಲೇ ತಮ್ಮ, ಅದು ದ್ವಾಪರ ಯುಗ, ಕಣ್ಣಿಗೆ ಕಾಣೋ ಸುದ್ದಿ. ಇದು ಕಲಿಗಾಲ, ಕಲಿಯುಗ, ಕೇಡಗಾಲ ಕಲಿಯುಗ. ಒಂದ್ ತಾಸು ಮುಂದ್ ಮದುವೆ ಆಗಿರ್ತಾರೆ, ಮತ್ತೊಂದ್ ತಾಸಿಗೆಲ್ಲ ಡಿವೋರ್ಸ್. ಇಬ್ಬರು ಲಾಯರ್, ಈ ಕಡೆಗೆ ಒಬ್ಬ, ಆ ಕಡೆಗೆ ಒಬ್ಬ. ತಾಯಿ ಹುಡುಗ ಹೆಂಗದ? ಅಲ್ರಿನ ತಮ್ಮ ಹುಡುಗ ಹೆಂಗದ? ಏ ಅಲ್ರಿ, ಭಾರಿ ಟಾರ್ಚರ್ ಕೊಟ್ಟಾಳ. ಒಂದ್ಸರಿ ಶಾಪಿಂಗ್ ಹೋದ್ ಮೂವತ್ ಸಾವಿರ ಹೋಗ್ತಾವು. ಅವ್ರ ಹೋಗಿ ಇವತ್ತಿಗೆ ಒಂದ್ ರೊಟ್ಟಿನ ತಂದು ಕೊಟ್ಟಳ ಮಗ.
ಸಾವ್ಕಾರ ಸಾವ್ಕಾರ, ಈಗ ನಿಮಗೇನು ಗೊತ್ತದ ಕಾಣುತ್ತೆ ಸುದ್ದಿ.
ಹಂಗದ ಹೇಳ.
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ ಹೊಸ ಜಾರಿ ತಂದವ್ರಿ, ಕಾಯ್ದೆನಿಗೆ ಹೊಸ ಜಾರಿ ತಂದವೆ.
ಹೌದೇನಪ್ಪ, ಕಾನೂನಿನ ಮೊಮ್ಮಕ್ಕಳ ಏನಂತ ತಂದ್ರಿ ಕಾಯ್ದೆನ? ಏನಂತ ತಂದ್ರಲ್ಲೇ ಹಲ್ಕ ನನ್ನ ಮಕ್ಕಳ?
ಒಬ್ಬರನ್ನ ಇಬ್ಬರನ್ನ ಲಗ್ನ ಆಗಾಕ ಕಾಯ್ದೆ ತಂದವ್ರಿ ಹೊಸ್ದಾಗ.
ಹ. ಲೇ, ನೀವು ನೀವಿಬ್ರು ನನ್ನ ಮಗಳು ಇಷ್ಟಪಟ್ರಿ ನನಗೆ ಗೊತ್ತೈತಿ. ಆದ್ರೆ ಒಂದು ಕಂಡೀಷನ್.
ಏನ?
ಆ ಕಂಡೀಷನ್ ನೀವು ಯಾರು ಪಾಸ್ ಹಾಕಿರಿ, ನನ್ನ ಮುದ್ದಿನ ಮಗಳು ಕೊಟ್ಟು ನಂದಿಲ್ಲೇ ಎಲ್ಲಿ ಮಸಾಲೆ ಒಂದ್ ಮೂರುವರೆ ಎಕರೆ ಹೊಲ ಐತಿ.
ಸಾಕಾರ ಸಟ್ನ ಹೇಳ್ರಿ, ನಮಗೆ ತಡ್ಕೊಳೋ ಶಕ್ತಿ ಎಲ್ಲಿದೆ?
ಏನಿಲ್ಲ, ನಾಳೆ ಬೆಳಿಗ್ಗೆ ಅಕ್ಷಿ ಹೊಲ ಕುಸ್ತಿ ಹಿಡ್ರಿ, ಅದ್ರಾಗ ಯಾವ ನನ್ನ ಮಗ ಗೆಲ್ತಾನ, ನನ್ನ ಮಗಳು ಕನ್ಯಾದಾನ ಮಾಡಿ ನನ್ನ ಪಾದೋಕ ನೀರು ಕೊಟ್ಟು ದಿನ ಕುಡಿಯುವಂತ್ರಿ ಮಕ್ಕಳು.
ಹ ಹ ಸಾವುಕಾರ, ಈದಾಗ ಈ ನನ್ನ ಮಗನ್ ಕೂಡ ನಾ ಕುಸ್ತಿ ಹಿಡಿಯಲ್ಲ. ನಿಮ್ ಮಗಳ ಕೂಡ ಕುಸ್ತಿ ಇವತ್ತಿಲ್ಲೇ ಆಡ್ಬಿಡ್ತೇನೆ. ಅದಕ್ಕೆ ನಾ ರೆಡಿ ಅದಾನೆ, ನಿಮ್ ಮಗಳು ರೆಡಿ ಅದಾನೆ.
ಕೇಳ ಮಗ, ಮೀನ್ ಇದ್ರೆ ಕೇಳು.
ಯಪ್ಪ, ಅವರು ಮಿಂಡ್ರಿ ನನ್ನ ಮಕ್ಕಳದಾವ್ರಿ ಇಬ್ರು.
ಹೇಳು. ಬಾಬಾ ಬಾಬಾ
ಏ ಏ ಹುಡುಗಿ, ಹಿಂಗೆಲ್ಲ ಮಾತಾಡಿದಿ ಅಂದ್ರ
ಸಿಕ್ಸ್
ಏ,
ಬಾ, ಹೋಗೇ ಬಿಡನ್ ಬಾ.
ನೀ ಏನೋ ಹೇಳಿದ್ರು ಎಲ್ಲ ರೆಡಿಯಾಗೇ ಬಂದಾರ ಅವ್ರು.
ಮಗಳ ಮಗಳ, ಅವ್ರ ಕುಸ್ತಿ ಹಿಡಿಯೋ ಮಕ್ಕಳು ಅಲ್ಲ, ಹಂಗ ಕೊಟ್ಟು ಕಳ್ಸಿದ್ರ ಮೂರ್ತಿ ಮಾಡ್ಕೊಂಬರೋ ಮಕ್ಕಳು ಅಲ್ಲ.
ಹಾ. ಹಾ, ಗೊತ್ತಾತ.
ಅದು ಸುದ್ದಿ ಅಕ್ಕ, ನಿಮಗ್ ಕುಸ್ತಿ ಆಗಲ್ಲ ಅಂದ್ರ ಇನ್ನು ಒಂದು, ನನ್ನ ಎರೆ ಹೊಲ್ದಾಗ ಯಾರ ನನ್ನ ಮಗ ಹತ್ತಿ ಹೊಲ ಮುಟ್ಟಿ ಎಚ್ಚೇರ್ ಸಿದ್ದನ ಅಡಿಕೆ ಗಿಡದಾಗ ಫಸ್ಟ್ ಅಂತ ಯಾ ನನ್ನ ಮಗ ಬರ್ದು ಬರ್ತೀರಿ, ಮುಟ್ಟಿದೇನ ಫಸ್ಟ್ ಅಂದು ಮತ್ತಿಂದ ಕಡೆಗೆ ಇಬ್ರು ಫಸ್ಟ್ ಫಸ್ಟ್ ಬಂದ್ರಿ ಅಂದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಟಾರ ಮಕ್ಕಳ.
ಹಾ. ಸಾವುಕಾರ ತಡಿ, ಈ ಕಂಡೀಷನ್ ಹೋಗ್ತಾವ ನಾವ.
ಇಂಥ ಹಲ್ಕ ನನ್ನ ಮಕ್ಕಳಿದ್ರೆ. ಹಾ,
ನಾವಿಬ್ಬರು ಓಡದ ಮುಂದ ನಿಮ್ ಮಗಳು ಕರ್ಕೊಂಡ್ ಹೋಗ್ತೇವೆ. ಯಾರ್ ಫಸ್ಟ್ ಓಡಕಾರ ಮೇದೇವನಾಗಾಸಿ ಮೇದೇವನಾಗಾಸಿ ಕರ್ಕಂದ ಲಿಂಗೇದ್ರ ಕೊಪ್ಪಕ್ಕೆ ಹೋಗೇ ಬಿಡ್ತಾವಪ್ಪ ಸಾವುಕಾರ.
ನನ್ನ ಮಗಳು ಯಾಕ ಅವರು ಲೇ ಲೇ ತಮ್ಮ, ನನ್ನ ಮಗಳ ಆಟ ಯಾಕ?
ಇದಕ್ ರೆಡಿ ಇದ್ರಿ ಹೇಳ.
ಅವ್ರ ಅವನು ಬರ್ತಾಳ, ಅವ್ರ ಅಜ್ಜಿನೂ ಬರ್ತಾಳ. ಲಾಸ್ಟಿಗೆ ನಾನು ಕುಳೆಗರಿನ ಕಡೆಗೆ ನಮ್ಮ ಮಾತಾಜಿ ಮಕ್ಕಳು ಪ್ರಿಯ ವೇದ ಕಡೆಗೆ ನಾನು
ಲೇ ಪಾಪ ಅವ್ರ ಅತ್ತಿ, ನಮ್ಮ ಅತ್ತಿ ಕಷ್ಟಪಟ್ಟು ತಂಡ್ಯಾ ಪಿಂಡ್ಯಾ ಕಷ್ಟಪಟ್ಟು ಇಷ್ಟು ದೊಡ್ಡಕಿ ಮಾ ನಮ್ಮೂರಿನ ನಾಟಕ ಮಾಡಕ್ ಕಳ್ಸಾಳ. ನಮ್ಮ ಅತ್ತಿಗೆ ಏನೇನ್ರ ಅಂದೇನ್ರ? ಲೇ ಮಗನೇ, ಇಷ್ಟ ಮಾಡ ಸಾವುಕಾರ ಅಂದಿದ್ದೆ, ನಿಂದ ಅದು ಒಂದ್ ಕಾಲ್ ಮುರಿದೋಗ್ಬಿಡ್ತೇನಿ, ಹುಷಾರಿ.
ಏ ಕುಳ, ಈ ಕಂಡೀಷನ್ ಒಪ್ಪಿದ್ರ ಷರತ್ತು, ಇಲ್ಲ ನನ್ನ ಮಗಳ ಕಟ್ಕೊಂಡು ನಾನು ಹೋಗ್ತಾನೆ.
ಅಷ್ಟ.
ಆತ್ರಿ, ಒಪ್ತವಿ. ಅದಕ್ಕಂತ ಮತ್ತ ನಿಮ್ಮ ಮಗಳ ಕೊಟ್ಟಾಗ ಒಂದ್ ಒಗದ ಹೋಗ್ತವೆ.
ಏನ್ ತಗಂಡ ಮಗನ ಹೊಡೆಯಕತ್ತ ಜನ ಬಂದು ಏನು ಡ್ಯಾನ್ಸ್ ಡ್ಯಾನ್ಸ್
ಯಾಕೆ ಯಾಕಂದ್ರೆ ಇದನ್ ಬಿಟ್ರ ಬರೋದ ಮತ್ತೆ ಮುಂದೆ ವರ್ಷ ಬರ್ತಾವಲ್ಲ ಗೊತ್ತಲ್ಲ, ಇದ ಲಾಸ್ಟ್.
ಮುಂದಿನ ವರ್ಷಕ್ಕೆ ನಾಟಕ ಅಂದ್ರೆ ಅದು ಮಾತಕರ ಐತೆ ನನ್ನ ಮಕ್ಕಳು.
ತಮ್ಮ, ನೀನೇನ್ರ ಯಾಕೆ ಮಾಡ್ಕೆ? ನಮ್ಮದು ಮೂರ್ ಗಂಟೆ ಕರೆಂಟ್ ಬರೋ ಟೈಮ್ ಆತ. ಹಾಡರ ಹೇಳ್ಕೆ ಮನಿಗಾರ ಕರ್ಕೊಂಡ್ ಹೋಗಿ ಮೂರ್ ಇಂಚಿನ ಮಳೆ ಬಡಿಸಿ. ಆ ನನ್ನ ಮಗ ಸರಿ ಇಲ್ಲ, ಅವ್ನ್ ಮಗಳ್ ನೀ ನಮ್ನಿ ಹಗ್ಗ ಲೂಸ್ ಬಿಟ್ಟು ಬಿಟ್ಟು ಈಕೆಲ್ಲ ರಾಂಗ್ ಮಂದಿರಕ್ ಬಂದಾಳ. ಬರ್ತಾನವ, ಬಾಯ್ ಬಾಯ್, ಗುಡ್ ನೈಟ್.
ಯಪ್ಪ ಎಣ್ಣ, ಹೋಗೋದಾಗಿ ಹೋಗ.
ಹಿಂಗಿರಪ್ಪ ಸ್ಟ್ರಾಟಜಿ.
ಮತ್ತೆ
ಕುಳ್ಳ ನಿಂಗೆ
ಯಪ್ಪ.
ನಿಮ್ಮ ಮಗಳು ರೆಡಿ ಅದಾಳ್ರಿ ಈಗ.
ಎಲ್ಲಿಗೆ?
ಈಗ ನಿಮ್ಮ ಮಗಳು ರೆಡಿ ಅದಾಳ ಈಗ.
ಪ್ಯಾಕ್ ಮಾಡ್ಕೊಂಡ ಊರಿಗೆ ಹೋಗಕ್ ಇಳಕಲಿಗೆ, ನಿನ್ನ
ಇಳಕ.
ಏ,
ಚೊಕ್ಕಿಗಲ್ಲ, ಇಳಕಲಿಗೆ ಹೋಗಕ ಪ್ಯಾಕ್ ಮಾಡ್ಕೊಂಡ ಬರ್ತೀನಿ.
ಹಾ, ಎಲ್ಲ ರೆಡಿ ಮಾಡಿ ಇಟ್ಕೊ.
ಪೇಮೆಂಟ್ ಕೊಡಲ್ಲ ಒಂದ. ನೀನ್ ಯಾರ, ನಾನ್ ಯಾರ, ಮಾಸ್ತರ್ ಯಾರ, ಊರ್ ಯಾರ?
ಯಪ್ಪ, ನಡಿ ಇನ್ನು ಹೋಗೋಣ. ಅವ ಎಲ್ಲ ರೆಡಿ ಮಾಡ್ಕೊಂಡ್ ಹಾ.
ಯವ್ವ, ಈ ಹಲ್ಕ ನನ್ನ ಮಕ್ಕಳದೇನ? ಸಾಂಗ್ಲಿ ಸೊಲ್ಲಾಪುರ ನನ್ನ ದೋಸ್ತ ಅದಾನ, ಆ ಮಗ ಬರ್ತಾನ, ಹತ್ತು ತೊಲಿ ಬಂಗಾರ ಸರ ಮಾಡ್ತಾನ, ಐದು ತೊಲಿ ಹಾಲ್ಗಡ್ಗ ಮಾಡ್ತಾನ, ಮೂರ್ ತೊಲಿದ ಬೆಳ್ಳಿ ಚೈನ ಮಾಡಿಸಿ ನಿನಗೆ ಅವನಿಗೆ ಕೊಟ್ಟು ಮದ್ವೆ ಮಾಡಿ ನಿಂದ ಫಸ್ಟ್ ಸೆಕೆಂಡ್ ಎಲ್ಲದು ಅವತ್ತ.
ಹಾ. ಏನ? ಹಾ. ಅವತ್ತ ತಡಿ ತಡಿ, ಎಲ್ಲಿ ಬರ್ತೀನಿ.
ಆ?
ಫಸ್ಟ್ ಸೆಕೆಂಡ್ ಎಲ್ಲ ಅವತ್ತ ಮಾಡೋಣ. ಹಂಗಂದ್ರೆ ಇದು ಬೇಡ, ಕ್ಯಾನ್ಸಲ್ ಆತಿದು. ಮದುವೆಯ ವಯಸ್ಸು, ಎಲ್ಲೆಲ್ಲೂ ಸೊಗಸು, ಕಟ್ಟುವೆ ನೂರಾರು ಕನಸು, ಕಟ್ಟುತ್ತ ಮನಸ್ಸು, ಕನಸು ಮುಡಿಸು, ಇದೆ ಹಸಿರು ಹಸಿರು. ಲಲ್ಲ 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 ಲಲ್ಲ.